Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ. ಆ ಯುಗಾದಿ ಹಬ್ಬದ ದಿವಸ ನಾವು ಏನೇನೆಲ್ಲ ಮನೆಗೆ ಒಂದು 5 ವಸ್ತುಗಳನ್ನು ತಂದರೆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ, ನೆಮ್ಮದಿ, ಶಾಂತಿ ಮತ್ತು ನಮಗೆ ಸರ್ವ ಒಂದು ಎಲ್ಲ ಭಾಗ್ಯಗಳು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ವರ್ಷ ಅನ್ನೋವಂಥದ್ದು ನಮಗೆ ಕ್ಯಾಲೆಂಡರ್ ಪ್ರಕಾರ ಜನವರಿಗೆ ಇರಬಹುದು, ಆದರೆ ನಮ್ಮ ಹಿಂದೂಗಳ ಪ್ರಕಾರ ಯುಗಾದಿಯಲ್ಲಿ ನಮಗೆ ಒಂದು ಹೊಸ ವರ್ಷ ಅಂತಲೇ ಹೇಳಬಹುದು. ಆ ಸಂಭ್ರಮ ಅನ್ನುವಂಥದ್ದು ಯಾವ ರೀತಿಯಾಗಿರುತ್ತಂದರೆ ಹೊಸ ಬಟ್ಟೆಗಳು ತರೋದಾಗಿರ್ಬೋದು, ಹಿಂದೂಗಳ ಪಾಲಿಗೆ ಒಂದು ಹೊಸ ಸಂವತ್ಸರ ಅಂತಲೇ ಹೇಳಬಹುದು. ಆ ಒಂದು ದಿನ ನಾವು ಏನೇನೆಲ್ಲ ಮನೆಯಲ್ಲಿ ಒಂದು ಕೆಲಸಗಳನ್ನು ಮಾಡಬೇಕು, ಯಾವ ರೀತಿಯಾಗಿ ಇರಬೇಕು ಮತ್ತು ಯಾವ ಒಂದು ವಸ್ತುಗಳನ್ನು ತರೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ನಾವು ಮನೆಗೆ ಕರೆದುಕೊಂಡು ಬರಬಹುದು. ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಇರೋ ರೀತಿಯಲ್ಲಿ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಮೊದಲಿಗೆ ಯುಗಾದಿ ಹಬ್ಬ ಅಂತಂದರೆ ನಮ್ಮ ಮನೆಯ ಒಂದು ಮುಂಬಾಗಿಲಿಗೆ ಮಾವಿನ ತೋರಣ ಅಂತೂ ಇರಲೇಬೇಕು. ಮತ್ತು ಅವತ್ತಿನ ದಿವಸ ನಮಗೆ ಬೇವು ಮತ್ತು ಬೆಲ್ಲ ಇರಲೇಬೇಕು. ಯಾಕಂತಂದರೆ ಬೇವು ಅಂದರೆ ನಮ್ಮ ಕಷ್ಟಗಳು, ಬೆಲ್ಲ ಅಂತಂದರೆ ನಾವು ಈ ಒಂದು ವರ್ಷದಲ್ಲಿ ನಾವು ಸಂತೋಷವನ್ನು ಕಾಣಿರ್ತೀವಿ, ಸುಖವನ್ನು ಕಾಣಿರ್ತೀವಿ, ಮತ್ತು ಏನೇನೋ ಒಂದು ಸಂಭ್ರಮಗಳನ್ನು ಆಚರಿಸ್ಕೊಂಡಿರ್ತೀವಿ. ತುಂಬ ಜನ ಮನೆಗಳನ್ನು ಕಟ್ಟಿರ್ತಾರೆ, ಸೈಟ್ಗಳನ್ನು ತೆಗೆದಿರ್ತಾರೆ, ಹೊಸದಾಗಿ ಮಕ್ಕಳ ಆಗಮನವಾಗಿರುತ್ತೆ, ಸೊಸೆಯರ ಆಗಮನ ಆಗಿರುತ್ತೆ. ಆ ರೀತಿಯಾಗಿ ಬೆಲ್ಲ ಅನ್ನುವಂಥದ್ದು ಎಲ್ಲರ ಪಾಲಿನೂ ಜಾಸ್ತಿನೇ ಇರಲಿ, ಬೇವು ಅನ್ನೋವಂಥದ್ದು ಯಾರಿಗೂ ಬೇಡ ಅಂತಲೇ ನನ್ನ ಪ್ರಕಾರ ನಾನು ಹೇಳ್ತೀನಿ. ಆದ್ರೂ ಸಹ ಮನುಷ್ಯನಾಗಿರೋನು ಕಷ್ಟ ಸುಖವನ್ನು ನಾವು ಸಮನಾಗಿ ತೆಗೆದುಕೊಳ್ಬೇಕು. ಹಾಗಾಗಿ ನಮ್ಮ ಹಿರೀಕರು ಅನ್ನುವಂಥದ್ದು ಬೇವು ಬೆಲ್ಲವನ್ನು ಸಮನಾಗಿ ತೆಗೆದುಕೊಂಡು ಈ ಬೇವನ್ನು ಒಂದು ಮೆಟ್ಟಿ ನಿಲ್ಲುವಂಥ ಶಕ್ತಿ ಪ್ರತಿಯೊಬ್ಬರಿಗೂ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ನಾನು ಹೇಳ್ದಂಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ ಅಂಥೇಳಿ ತಿಳಿಸ್ಕೊಡ್ತೀನಿ. ಆ ಒಂದು ಯುಗಾದಿ ಹಬ್ಬದ ದಿವಸ ನಾವು ಮನೆಯಲ್ಲಿ ಏನೇನು ವಸ್ತುಗಳನ್ನು ತರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಆ ಯುಗಾದಿ ಹಬ್ಬದ ದಿವಸ ನಾವು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪವಾಗಿರುವಂಥ ಒಂದು 5 ವಸ್ತುಗಳನ್ನು ಸಹ ನಾವು ತೆಗೆದುಕೊಂಡು ಬರಬಹುದು. ನಮ್ಮ ಮನೆಯ ಒಂದು ದಿನ ಬಳಕೆಯ ವಸ್ತುಗಳಾಗಿರಬಹುದು, ಇಲ್ಲ ಅಂತಂದರೆ ನಾವು ಪೂಜೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡೋದಾಗಿರಬಹುದು. ಹಾಗಾಗಿ ನಾನು ಇಲ್ಲಿ ಒಂದು 5 ಬಗೆಯ ವಸ್ತುಗಳನ್ನು ತಿಳಿಸ್ಕೊಡ್ತೀನಿ. ಏನೇನು ಅನ್ನೋದಾದರೆ ಮೊದಲಿಗೆ ನಾನು ಉಪ್ಪನ್ನು ತಿಳಿಸ್ಕೊಡ್ತೀನಿ. ನಾನೇನು ಇಲ್ಲಿ ಇಮೇಜಸನ್ನು ಹಾಕ್ತಾ ಇಲ್ಲ, ನಾನೇ ನಿಮಗೆ ಧ್ವನಿ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ. ಅವತ್ತಿನ ದಿವಸ ನೀವು ಉಪ್ಪನ್ನು ಖಂಡಿತವಾಗ್ಲೂ ಯಾರೂ ಮರೆಯೋದಕ್ಕೆ ಹೋಗಬೇಡಿ. ಆದಷ್ಟು ಅವತ್ತಿನ ದಿವಸ ನಿಮಗೆ ಸಾಫ್ಟ್ವೇರ್ಗಳೆಲ್ಲ ಆಗಿದ್ದರೆ ಕೊನೆ ಮಂತಲ್ಲಿ ಅವ್ರಿಗೆ 30ಕ್ಕೆಲ್ಲ ಸಂಬಳ ಅನ್ನೋಂಥದ್ದು ಬಂದಿರುತ್ತೆ. ನಿಮ್ಮ ಒಂದು ಪೇಮೆಂಟಲ್ಲೇ ಸಹ ನೀವು ಯುಗಾದಿ ಹಬ್ಬದ ದಿವಸ ನೀವು ಉಪ್ಪನ್ನು ತಂದಿದ್ದೇ ಆದರೆ ವರ್ಷ ಪೂರ್ತಿ ನಿಮ್ಮ ಜೇಬು ಅನ್ನೋವಂಥದ್ದು ಖಾಲಿ ಆಗೋದಿಲ್ಲ ಅಂತಲೇ ಹೇಳಬಹುದು. ಹಾಗಾಗಿ ಅವತ್ತಿನ ದಿವಸ ನೀವು ನಿಮ್ಮ ಮನೆಯಲ್ಲಿ ಪುಡಿ ಉಪ್ಪನ್ನು ತರೋದಕ್ಕೆ ಹೋಗಬೇಡಿ. ಪುಡಿ ಉಪ್ಪಿಗೆ ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ವಿನಃ ನಮಗೆ ಪೂಜೆಗೆ ಎಲ್ಲದಕ್ಕೂ ಉಪಯೋಗ ಬರೋವಂಥದ್ದು ಒಂದು ಕಲ್ಲುಪ್ಪು ಅನ್ನೋವಂಥದ್ದು. ನೀವು ಕಲ್ಲುಪ್ಪನ್ನು ಒಂದು ಪ್ಯಾಕೆಟನ್ನು ತೆಗೆದುಕೊಂಡು ಬನ್ನಿ. ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಧನ ಅನ್ನುವಂಥದ್ದು, ದುಡ್ಡು ಅನ್ನುವಂಥದ್ದು ತಾಂಡವಾಡ್ತಾ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ಅವಾಗ ಏನಾನ ನಿಮಗೆ ಸಂಬಳ ಬಂದಿದ್ದರೆ, ಇಲ್ಲ ನೀವೇನಾನ ಒಂದು ಮನೆಯಲ್ಲಿ ಸಣ್ಣದಾಗಿ ಬಿಸ್ನೆಸ್ ಮಾಡ್ತಾಯಿದ್ರೆ ಆ ಬಿಸ್ನೆಸ್ಸಲ್ಲಿ ಬಂದಿರುವಂಥ ದುಡ್ಡಲ್ಲಿ ತಂದರೂ ಕೂಡ ನಿಮ್ಮ ಬಿಸ್ನೆಸ್ ಅನ್ನುವಂಥದ್ದು ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಲೇ ಹೇಳಬಹುದು. ಕಲ್ಲುಪ್ಪನ್ನು ತರೋದಕ್ಕೆ ಮರೆಯೋದಕ್ಕೆ ಹೋಗಬೇಡಿ. ಅವತ್ತಿನ ದಿವಸ ನಿಮ್ಮ ಮನೇಲಿ ಎಷ್ಟೇ ಸಾಲ್ಟ್ ಇದ್ರೂ ಸಹ ನೀವು ಕಲ್ಲುಪ್ಪನ್ನು ತೆಗೆದುಕೊಂಡು ಬನ್ನಿ ಅಂಥೇಳಿ ತಿಳಿಸ್ತೀನಿ. ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತಂದರೆ ಹಾಲು. ಹಾಲು ಅನ್ನೋವಂಥದ್ದು ಸಾಕ್ಷಾತ್ ಮಹಾಲಕ್ಷ್ಮಿಯ ಒಂದು ಸ್ವರೂಪವಾಗಿದೆ. ಹಾಗಾಗಿ ನೀವು ಹಾಲನ್ನು ಸಹ ಅವತ್ತಿನ ದಿವಸ, ನಾವು ಹಿಂದೆ ದಿವಸನೇ ತಂದಿಟ್ಕೊಂಡಿದ್ದೀವಿ, ನಾವು 2 ಲೀಟ್ರ್ ತಂದಿಟ್ಕೊಂಡಿದ್ದೀವಿ ಪಾಯಸಕ್ಕೆ, 4 ಲೀಟ್ರ್ ತಂದಿಟ್ಕೊಂಡಿದ್ದೀವಿ ಅಂದರೂ ಅದು ನೀವು ಎಷ್ಟೇ ಲೀಟ್ರನ್ನ ತಂದಿಟ್ಕೊಂಡಿರಬಹುದು. ಆದರೆ ಯುಗಾದಿ ಹಬ್ಬದ ದಿನ ನೀವು ಎಣ್ಣೆಯ ಸ್ನಾನವನ್ನು ಮಾಡಿ ತದನಂತರದಲ್ಲಿ ನೀವು ಇನ್ನೇನು ಪೂಜೆಗೆ ಸ್ಟಾರ್ಟ್ ಮಾಡ್ಕೊಳ್ತೀರೋ ಆ ಒಂದು ಹಾಲನ್ನು ಸಹ ನೀವು ತಂದು ನೀವೊಂದು ಗ್ಲಾಸ್ನಲ್ಲಿ ನೀವು ತಂದಿರುವಂಥ ಹಾಲನ್ನು ತಾಯಿ ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಇಟ್ಬಿಟ್ಟು ನೀವು ಪೂಜೆಯನ್ನು ಸಲ್ಲಿಸಿರೋದ್ರಿಂದ ಕೂಡ ನಿಮಗೆ ಸಾಕ್ಷಾತ್ ಮಹಾಲಕ್ಷ್ಮಿಯ ವಾಸ ನಮ್ಮ ಮನೆಗೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳು ಏನೇನು ಅಂದರೆ ಕವಡೆ, ಗೋಮೂರ್ತಿ ಚಕ್ರ ಆಗಿರಬಹುದು, ಮತ್ತು ನಮಗೆ ಈ ಯೆಲ್ಲೋ ಕಲರಲ್ಲಿ ಮೇಲೆ ಬಂದಿರುತ್ತೆ, ಹಳದಿ ಬಣ್ಣದ ಬಂದಿರುತ್ತೆ ಕವಡೆಗಳಾಗಿರ್ಬೋದು, ಮತ್ತು ಕಮಲದ ಬೀಜಗಳಾಗಿರ್ಬೋದು, ಗೋಮತಿ ಚಕ್ರ, ಮತ್ತು ಬಲಮುರಿ ಎಡಮುರಿ ಅಂಥೇಳಿ ಬರುತ್ತೆ, ಗುಲಗಂಜಿ ಆಗಿರ್ಬೋದು. ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಒಂದು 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 ವಸ್ತುನಾದರೂ ತರ್ಬೋದು. ಇಲ್ಲ ನಿಮಗೆ ಇದೆಲ್ಲನೂ ನಮಗೆ ಅವೈಲೇಬಲ್ ಇದೆ, ಎಲ್ಲ ಸಿಗುತ್ತೆ ಅಂತಂದರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಹಾಕ್ತೀನಿ. ಅದರಲ್ಲಿ ನಿಮಗೆ ಎಷ್ಟು ವಸ್ತುಗಳು ಸಿಕ್ಕಿದ್ರೂ ನಡೆಯುತ್ತೆ, ಅದಷ್ಟು ತರಬೇಕನ್ನುವಂಥದ್ದು ಏನೂ ಇರೋದಿಲ್ಲ. ನಿಮ್ಮ ಕೈಲಿ ಯಥಾಶಕ್ತಿ ಎಷ್ಟಾಗುತ್ತೋ, ಒಂದು ಸಿಕ್ಕಿದ್ರೆ ಒಂದು, ಎರಡು ಸಿಕ್ಕಿದ್ರೆ ಎರಡು, ಈ ರೀತಿಯಾಗಿ ತೆಗೆದುಕೊಂಡು ಬನ್ನಿ. ಇವಾಗ ಮೂರಾಯಿತು. ನಾಲ್ಕನೇದೇನಪ್ಪ ಅಂದರೆ ಅವತ್ತಿನ ದಿವಸ ಪ್ರತಿಯೊಬ್ಬರೂ ಸಹ ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪನ್ನು ಮನೆಗೆ ಖಂಡಿತವಾಗ್ಲೂ ತೆಗೆದುಕೊಂಡೇ ಬರಬೇಕು. ಬಂದು ನಿಮ್ಮ ಬಾಗಿಲಿಗೆ ಮನೆಗೆ ಒಂದು ರೀತಿ ನಾವು ತಳಿಲು ತೋರಣವನ್ನು ಕಟ್ಟಿದಾಗಲೇ ನಮ್ಮ ಮನೆಯ ಒಂದು ಹಬ್ಬ ಅನ್ನುವಂಥದ್ದು ಕಂಪ್ಲೀಟ್ ಆಗುವಂಥದ್ದು. ಅವೆರಡು ವಸ್ತುಗಳನ್ನು ಸಹ ನೀವು ಮರೆಯೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಸೌಭಾಗ್ಯ ಅಂತಲೇ ಹೇಳಬಹುದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯ ವಾಸವಾಗಿ ಇರಬೇಕು ಅಂತಂದರೆ ಅರಿಶಿನ ಕುಂಕುಮವನ್ನು ಸಹ ನೀವು ತೆಗೆದುಕೊಂಡು ಬನ್ನಿ. ಯಾರೇ ನಿಮ್ಮ ಮನೆಗೆ ಬಂದರೂ ಕೂಡ ಅವತ್ತಿನ ದಿವಸ ಮುತ್ತೈದೆಯರು ಅವರಿಗೆ ನೀವು ಅರಿಶಿನ ಕುಂಕುಮವನ್ನು ಕೊಟ್ಟು ಬೇವು ಬೆಲ್ಲವನ್ನು ಕೊಟ್ಟು ಕಳಿಸಿ. ನೋಡಿ, ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ದಾಂಪತ್ಯದ ಸಮಸ್ಯೆ ಇದೆ ಅಂತಂದರೆ ನೀವು ಬಲಮುರಿ ಎಡಮುರಿಯನ್ನು ತಂದಿಟ್ಟು ಯುಗಾದಿ ಹಬ್ಬದ ದಿನ ಪೂಜೆ ಮಾಡಿದ್ದೇ ಆದರೆ ನಿಮ್ಮ ದಾಂಪತ್ಯ ಅನ್ನುವಂಥದ್ದು ಸರಳವಾಗುತ್ತೆ. ನೀವು ಬರೋ ವರ್ಷದಷ್ಟೊತ್ತಿಗೆ ಗಂಡ ಹೆಂಡತಿ ಅನ್ನುವಂಥದ್ದು ಒಂದಾಗಿರ್ತೀರಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಯಾವ್ಯಾವ ವಸ್ತುಗಳನ್ನು ತರಬೇಕು ಅನ್ನೋದ್ರೆ ಇದರಲ್ಲಿ ನಿಮಗೆ ಒಂದು 5 ವಸ್ತು ತಂದರೂ, ನಾನು ಇಷ್ಟೊಂದು ಹೇಳಿದ್ದೀನಿ, ನೀವು ಒಂದು 5 ವಸ್ತುಗಳನ್ನು ತಂದರೂ ಸಹ ನಡೆಯುತ್ತೆ. ನೀವು ಯುಗಾದಿ ಹಬ್ಬದ ದಿನ ಮಿಸ್ ಮಾಡಿದ್ರೆ ಈ ವಸ್ತುಗಳನ್ನು ತಂದು ಹಬ್ಬನ ಆಚರಿಸ್ಕೊಳ್ಳಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.